ನಮಸ್ಕಾರ ಸ್ನೇಹಿತರೆ, ಇವತ್ತು 16/1/2026 ದಿನ ಭವಿಷ್ಯ ನೋಡೋಣ ಬನ್ನಿ. ಮೇಷರಾಶಿ, ಇಂದು ಕೆಲಸದಲ್ಲಿ ಹೊಸ ಅವಕಾಶಗಳು ಕಾಣುತ್ತೆ. ಆತುರ ಬೇಡ, ಶಾಂತ ನಿರ್ಧಾರವನ್ನು ಪಡೆದುಕೊಳ್ಳಿ. ವೃಷಭ ರಾಶಿ, ಹಣಕಾಸು ವಿಚಾರದಲ್ಲಿ ಜಾಗ್ರತೆ ಅಗತ್ಯ. ಕುಟುಂಬದ ಬೆಂಬಲ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತೆ. ಮಿಥುನ ರಾಶಿ, ಸಂವಹನದಲ್ಲಿ ಕೌಶಲ್ಯದಿಂದ ಯಶಸ್ಸು, ಸ್ನೇಹಿತರಿಂದ ಒಳ್ಳೆಯ ಸುದ್ದಿ ಸಿಗಬಹುದು. ಕರ್ಕಾಟಕ ರಾಶಿ, ಮನಸ್ಸಿಗೆ ಶಾಂತಿ ಸಿಗುವ ದಿನ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಸಿಂಹರಾಶಿ, ನಾಯಕತ್ವ ಗುಣಗಳು ಮೆರೆದಿತು. ಆರೋಗ್ಯದಲ್ಲಿ, ಉದ್ಯೋಗದಲ್ಲಿ ಪ್ರಶಂಸೆ ಅಥವಾ ಗೌರವ ಸಿಗುತ್ತೆ ಸಾಧ್ಯತೆ ಇದೆ. ಕನ್ಯಾ ರಾಶಿ, ಯೋಜನೆಬದ್ಧವಾಗಿ ಕೆಲಸ ಮಾಡಿದರೆ ಉತ್ತಮ ಫಲ. ಅನಾವಶ್ಯಕ ಚಿಂತೆ ಬೇಡ. ತುಲಾರಾಶಿ, ಸಂಬಂಧಗಳಲ್ಲಿ ಸಮತೋಲನ ಮುಖ್ಯ. ಹೊಸ ಪರಿಚಯ ಲಾಭಕರವಾಗಬಹುದು. ವೃಶ್ಚಿಕ ರಾಶಿ, ಹಳೆಯ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ರಹಸ್ಯ ವಿಚಾರಗಳಲ್ಲಿ ಎಚ್ಚರಿಕೆ ವಹಿಸಿ. ಧನು, ಪ್ರಯಾಣ ಅಥವಾ ಕಲಿಕೆ ಸಂಬಂಧಿತ ಅವಕಾಶ. ಧನಾತ್ಮಕ ಚಿಂತನೆ, ಯಶಸ್ಸು ನಿಮ್ಮದಾಗುತ್ತೆ. ಮಕರ ರಾಶಿ, ಶ್ರಮಕ್ಕೆ ಫಲ ಸಿಗುವ ದಿನ. ಹಿರಿಯರ ಸಲಹೆಯನ್ನು ಪಡೆದುಕೊಳ್ಳಿ. ಕುಂಭರಾಶಿ, ಹೊಸ ಆಲೋಚನೆಗಳು ಮನಸ್ಸಿನಲ್ಲಿ ಮೂಡುತ್ತವೆ. ಹಣಕಾಸಿನಲ್ಲಿ ಸ್ಥಿರತೆ ಇರಲಿ. ಮೀನರಾಶಿ, ಭಾವನಾತ್ಮಕವಾಗಿ ಬಲವಾಗಿರಬೇಕು. ಸೃಜನಶೀಲ ಕೆಲಸಗಳಲ್ಲಿ ಯಶಸ್ಸು ಕಾಣುತ್ತೆ. ನೋಡಿದ್ರಲ್ಲ, ಇಷ್ಟು ದಿನ ಭವಿಷ್ಯ. ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.